ಪುಣ್ಯ ಮತ್ತು ಉಪಕಾರ, ಪುಣ್ಯ ಮತ್ತು ಉಪಕಾರ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ. ಜನ್ಮ ಪರಬ್ರಹ್ಮ ಪರಮಾತ್ಮ ಸ್ವರೂಪ ಇದು. ಈ ಜನ್ಮಕ್ಕೆ ಭಾಗ್ಯ ಆಗಿದ್ದೀವಿ, ಜನ್ಮ ಸಿಕ್ಕ್ಯದ, ಭಾಳ ಅದ್ಭುತ. ಪುಣ್ಯ ಮತ್ತು ಉಪಕಾರದಾಗ ಏನು ಫರಕ್ ಅದ? ಪುಣ್ಯ ಏನು ಕೆಲಸ ಮಾಡ್ತದೆ, ಉಪಕಾರ ಏನು ಕೆಲಸ ಮಾಡ್ತದ? ಇದು ಮಿಗ್ರಿ ಬಿ ನಮ್ಮ ಜೀವನದಾಗ ಮತ್ತೇನು ಕಾರ್ಯಕ್ರಮ ಅದ, ನಮಗೇನು ಕಾರ್ಯ ಅದ ಈ ಜನ್ಮದೊಳಗೆ? ಹರ್ ಜೀವಾತ್ಮ ಒಂದು ಶಾಂತ ಇರಬೇಕು, ಆನಂದ ಇರಬೇಕು, ತೃಪ್ತಿ ಇರಬೇಕು, ಜನ್ಮ ಮರಣದಿಂದ ಪರಿಹಾರಬೇಕು, ಹುಟ್ಟು ಸಾವಿಂದ ಪರಿಹಾರಬೇಕು ಅಂತ ವಿಷಯ. ಹರ್ ತಲೆಯಾಗದ, ಹರ್ ಗುರುಗಳಿಗೆ ಏನು ಹೇಳ್ತಾರೆ, ಹರ್ ಶಿಷ್ಯ ಮಕ್ಕಳು ಹೇಳ್ತಾರೆ. ನಾವೊಬ್ಬರು ಇವತ್ತು ಕೇಶ್ ಕ್ವಶನ್ ಕೇಳಿದ, ಸಮಾಜ ಬರಲ್ಲ, ಸಾಧು ಸಂತರು ಯಾಕೆ ಮುಕ್ತ ಆಗ್ಬೇಕಂತಾರೆ, ಭಗವಂತ ಬೆಳೆಸ್ಬೇಕಂತ ಎಲ್ಲಕ್ಕಂತ ಬಳಿಕಂದ್ರೆ ಈ ಸಾಧು ಸಂತರು ಯಾಕೆ ಇವ್ರ ತಲೆಯಾಗ ಕುಂತ ಮಾತ, ಇವರು ಮುಕ್ತ ಆಗ್ಬೇಕಲ್ತವ. ಭಾಳ ಶಾಣೆ ಮನುಷ್ಯ, ಬಟ್ ಕ್ವಶನ್ ಕೇಳಿದ. ನಮ್ದು ವಿಚಾರ ಹೆಂಗಿರ್ತಾವ, ಯಾರ ವಿಚಾರ ಹೆಂಗಿರ್ತಾವ ಗೊತ್ತಾಗಲ್ಲ. ಬಟ್ ಸಾಧು ಸಮಾಜದಾಗಿನ ಒಂದು ಸಾಧು ಅರ್ಥಾತ್ ಒಬ್ಬ ಸಾಧು ಇಲ್ಲ, ಲಾಖೋ ವರ್ಷ ಮೇಲೆದು ಜಗ ಹುಟ್ಟಿ ಮೇಲೆದು ಸಾಧುಗಳದು ಒಂದೇ ಒಂದು ಇಚ್ಛಾ ಮುಕ್ತಿ ಆಗಬೇಕು. ಭಾಳ ಅನುಭವಿ, ತ್ಯಾಗಿ, ವೈರಾಗ್ಯ, ಸನ್ಯಾಸಿ, ಸಾಧು ಇವಕ್ಕೆಲ್ಲ ಸಣ್ಣ ಸೋಂಚಿದ್ದಿಲ್ಲ ಇವ್ರ ಬಳಿ, ಸಣ್ಣ ಸಮಾಜದಲ್ಲಿ ಇವ್ರ ಬಳಿ ಜೀವನದೊಳಗೆ ಸಣ್ಣ ಇದ್ದಿಲ್ಲ. ಹಾಂ, ನಮ್ಮ ನೀಲ ಎಲ್ಲಿ ತನಕದ ಆ ನೀಲ ಮಾಡಿ ಜೀವನದಾಗ ಹೋಗ್ಬೇಕಾಗ್ಯದ, ಇಲ್ಲ ಸಾಧ್ಯ ಇಲ್ಲ. ಬಟ್ ಇವತ್ತು ಇವತ್ತಿನ ಮೈಂಡ್ ಬೇರೆ, ಇವತ್ತಿನ ಸೋಂಚ್ ಯಾರು ಸೋಂಚ್ ಯಾರು ಯಾರ ಮೈಂಡ್ ಯಾರು ಬಂದಿಲ್ಲ. ರಾಜಾರಾಮ್ ಪ್ರಭು ಇಲ್ಲ ಬಂದಿಲ್ಲ, ಕೃಷ್ಣ ಇರ್ಲಾಕ ಬಂದಿಲ್ಲ, ಗೌತಮ ಬುದ್ಧ ಇರ್ಲಾಕ ಬಂದಿಲ್ಲ. ಇವತ್ತಿನ ಏಸ್ ಮಂದಿ ನೋಡ್ತೀರಿ ಯಾರೂ ಇರ್ಲಾಕ ಬಂದಿಲ್ಲ. ಏಟ್ ಇರ್ಬೇಕಾಗಿತ್ತೋ ಅವ್ರು ಕೆಲಸ ಮಾಡ್ಕೊಂಡು ಹೋದ್ರು. ಮುಕ್ತಿ ಹುಟ್ಟು ಸಾವಿಂದ ಪ ಯಾಕಂದ್ರೆ ಅವರು ಪರಮಶಕ್ತಿ ಇತ್ತು, ಹುಟ್ಟು ಸಾವಿಂದ ಪರ್ಯಾದ ಓಕೆ ಇತ್ತು. ನಮಗೆ ಹಂಗಾಗಲ್ಲ ಸಾಧ್ಯ ಇಲ್ಲ. ಒಂದು ಜೀವಾತ್ಮ ಯಾನ ಸೋನ್ಸ್ ಮಾಡ್ತಂತ ಕೇಳಿದ್ರೆ ಹುಟ್ಟು ಸಾವಿಂದ ಪರ್ಯಾಯ ಯಾಕಂತ ಕೇಳಿದ್ರೆ ಮತ್ತೆ ಹುಟ್ಟಬೇಕು, ಮತ್ತೆ ಇದು ಮಾಡ್ದಂತ ಜಗದಾಗ ಮತ್ತೆ ಅಗ್ನ್ಯಾಗ ಮತ್ತೆ ಲತ್ತಿಗೆ ದಗತಿನೂ ಬೈ ಬೆಳೆಸ್ಕೊ ಹೊಡಿಸ್ಕೊ ಹೊಡಿ ಇದರಿಂದ ಅಡ್ಜಸ್ಟ್ ದೇಶ ಮತ್ತೆ ಯಾವ ಜೀವಾತ್ಮ ಪ್ರಾಣಿ ಪಕ್ಷಿ ಇರಲಿ ಯಾವ ಭೀ ಇರಲಿ ಕಸ್ಕೊಂತೀನು ಹರ್ಕೊಂತೀನು ಮುರ್ಕೊಂತೀನು ಇವೇ ಅವು ಮತ್ತೆ ಇಲ್ಲ. ಪ್ರಾಣಿದಾಗ ಇದು ಜೀವ ಅದು ತಿಂತು, ಮಲಕ್ಕೆ ಹುಲಿ ತಿಂದಾಗ್ತವೆ, ಹುಲಿ ನಾಯಿ ತಿಂದಾಗ್ತವೆ, ಇವೆಲ್ಲ ಇವೇ ಒಬ್ರಿಗೆ ಹೊಡಿ ಒಬ್ರಿಗೆ ತಿನ್ನು. ಜೀವನ ಪ್ರಾಂತ ನಾವು ಜೀವನದಾಗ ಸಾಯೋವರೆಗೂ ಏಜನ ಮಾಡಿರೋದು.
ಹರ್ ಜೀವನದಾಗ ಮಾಡಿ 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 ಪರೇ ಬರ್ಬೇಕಂತ ತಿಳ್ಕೊಂಡು ಹರಿ ವ್ಯಕ್ತಿ ಇದೇ ಇಚ್ಛೆ ಆಗ್ತಾನಕ್ಕೆ ಜೀವನ ಸಾಕಪ್ಪ, ಜೀವನದಾಗ ದುಃಖ ಸುಖದಿಂದ ಇದೇ ಕರ್ಮ ಈ ಪುಣ್ಯ, ಪಾಪ ಪುಣ್ಯ ಪಾಪ ಪುಣ್ಯ ಪಾಪ ಪುಣ್ಯ ಅಂದ್ರೆ ಜೀವನ ನಡೆಸ ನಮ್ಮ ಸರ್ವನಾಶ ಲೋಕದಲ್ಲಿ. ಪಾಪ ಪುಣ್ಯದಿಂದ ಪರ್ಯಾಯ ಆಗ್ಬೇಕಾದ್ರೆ, ಹುಟ್ಟು ಸಾವಿಂದ ಪರ್ಯಾಯ ಆಗ್ಬೇಕಾದ್ರೆ ನಮ್ಮ ಜೀವನದಾಗ ಇದು ಮಾಡಬೇಕು ಅಂತ ಭಾಳಷ್ಟು ಇದು ವಿಚಾರ ಬರ್ತದೆ. ಈಗ ನಾವು ಇವಾಗ ಒಬ್ಬರಿಗೆ ಸೋಚ್ ಒಬ್ಬರೊಬ್ಬರಿಲ್ಲ, ಒಬ್ಬರು ಒಬ್ಬರ ಮೈಂಡ್ ಒಬ್ಬರೊಬ್ಬರು ಇರಲ್ಲ, ನಡೀಲಿ. ಆದರೆ ಜೀವನ ಅದ್ಭುತದ, ಯಾವಾಗಲೂ ಇದು ಹಿಂಗದ ಅಂತ ಕೇಳಿದ್ರೆ ಜನ್ಮದ ಸಾರ ಭಾಳ ವಿಚಿತ್ರದ. ಉಪಕಾರ ಮತ್ತು ಪುಣ್ಯ. ಉಪಕಾರದಾಗ ಏನು ಮಹತ್ವದಪ್ಪ? ಉಪಕಾರ ಅರ್ಥಾತ್ ಉಪಕಾರ ಮಾಡಿದ ವ್ಯಕ್ತಿ ಇವತ್ತಿಲ್ಲ ನಾಳೆ ತೀರಿಸ್ತಾನ, ನಾಳೆ ಕೊಡ್ತಾನ ಅಂತ ಉಪಕಾರದ ಮಹತ್ವ ಇರ್ತದೆ. ಸಂಕಟ ಸಮಯದಾಗ ಸಾಥಿ ಕೊಟ್ಟಿನ ವ್ಯಕ್ತಿ ಉಪಕಾರ. ಆ ಉಪಕಾರ ಇವತ್ತಿಲ್ಲ ನಾಳೆ ತೀರಿಸ್ಬೇಕಪ್ಪ, ಒಂದು ಬಡ್ಡಿ ಕೊಟ್ಟ, ಬ್ಯಾಜ್ ಕೊಟ್ಟ, ಹಿಂಗೆ ಮಾತೆ ಕೊಟ್ಟ, ಯಾನ ಮಾಡ್ದ ಮಾಡ್ದ ಉಪಕಾರ ವಸ್ತು ಸಂಕಟ ಬಂದಾಗ ಸಾಥಿ ಸಾಥಿ ಕೊಟ್ಟು ಮುಂದಕ್ಕೆ ಹೋಗಂಥ ವಸ್ತು ಉಪಕಾರ. ಉಪಕಾರವನ್ನು ತೀರಿಸ್ಬೇಕಾಗ್ಯದ. ಉಪಕಾರ ತೀರಿಲ್ಲ ಅಂದ್ರೆ ನಮ್ಮ ಜೀವನದಾಗ ಅಪಕಾರ ಆಯ್ತದ. ಉಪಕಾರ ಬೇರೆ, ಪುಣ್ಯನೇ ಬೇರೆ. ಉಪಕಾರದ ಪುಣ್ಯಕ್ಕೂ ಜಮೀನು ಆಸು ಫರಕ್ ಅದ. ಹಾ, ಸಂಕಟ ಟೈಮ್ನಾಗ ಉಪಕಾರ ಇವತ್ತಿನ ಪೇಡದ ಉಪಕಾರ ಇಲ್ಲೇ ಇಲ್ಲ. ಇವತ್ತಿನ ಸಮಯದಾಗ ಬ್ಯಾಜ್ ಬ್ಯಾಜ್ ಕೊಡು, ಬಡ್ಡಿ ಕೊಡು, ಮೂರು ಬಡ್ಡಿ ಕೊಡು, ನಾಲ್ಕು ಬಡ್ಡಿ ಕೊಡು, ಐದು ಬಡ್ಡಿ ಕೊಡು, ಕೊಡು ಬಡ್ಡಿ ಕೊಡು. ಇವತ್ತು ಉಪಕಾರ ಮಹತ್ವ ಇಲ್ಲ. ಉಪಕಾರ ಭೀ ಅದೇ ಹೆಂಗ ಅಂತ ಕೇಳಿದ್ರೆ ಉಪಕಾರ ನನ್ನ ಲೆವೆಲ್ ಮನುಷ್ಯ ಹಾನ ಇಲ್ಲ, ಅವನಿಗೆ ಕೊಟ್ಟರು ವಾಪಸ್ ಬರ್ತಾ ಇಲ್ಲ, ನಮ್ಗೆ ಮುಂದೆ ಕೆಲಸ ಕೊಡ್ತಾರಿಲ್ಲ ನೋಡಿ ಉಪಕಾರ ಇದು. ಉಪಕಾರ ಇದು ನೋಡಿ ಮಾಡೋಂಥ ಉಪಕಾರದಾಗ ಏನು ಭೀ ಇಲ್ಲ. ಹಾಂ, ಉಪಕಾರದಾಗ ಪುಣ್ಯ ಅದ ಇಲ್ಲ ಅಂತಿಲ್ಲ. ಒಬ್ಬನ ಆತ್ಮ ಗೆತ್ತೇವಿ, ಆತ್ಮ ಸಂಶಯನಾಗ ಆತ್ಮ ಗೆತ್ತೇವಿ, ಓಕೆ. ಬಟ್ ಇವತ್ತಿನ ಉಪಕಾರ ಹೆಂಗ ಅಂತ ಕೇಳಿದ್ರೆ ಅವ ನಮ್ಮ ನಾಳೆ ನಮಗೆ ಉಪಕಾರ ಸಾಥಿ ಕೊಡ್ತಾನೆ ಇಲ್ಲ ಏನು ಸಮಸ್ಯೆ ಅಂತ ತಿಳಿ ತಿಳಿದು ಮಾಡ್ತೇವೆ. ಇದ್ರಾಗ ಪುಣ್ಯ ಇಲ್ಲ, ಪುಣ್ಯ ಬರ್ಲಾಕೂ ಸಾಧ್ಯ ಇಲ್ಲ. ಯಾಕೆ ನಾವು ಪೈಲೆ ಗಣಿತ ಮಾಡಿದ್ದೆವು, ಗಣಿತ ಮಾಡಿ ನಾವು ಲೆಕ್ಕ ಮಾಡಿದ್ದೆವು, ಲೆಕ್ಕ ಮಾಡಿ ಉಪಕಾರ ಮಾಡೋಕೆ ಸಾಧ್ಯ ಇಲ್ಲ. ಹಾಂ, ಅಲ್ಲಿ ಗಣಿತ ಮಾಡಲಾರ್ದೆ ಉಪಕಾರ ದೊಡ್ಡ ವ್ಯಕ್ತಿಯನ್ನ ಸಣ್ಣ ವ್ಯಕ್ತಿಯನ್ನ ಹೋಗ್ಲಪ್ಪ ಒಂದು ಪನ್ನಾಸ್ ಕೊಡ್ರಿ, ಇವನಿಗೊಂದು ವರ್ಷ ಸಿಕ್ಕಮಲೆ ಇರಲಿ ಈ ಭಾವ ಬರಲಿ. ಹಾಂ, ಇದು ಪುಣ್ಯ ಸ್ವಲ್ಪ ಆ ಮಾಡಿದ ಆ ಮಾಡಿದ ಪುಣ್ಯ ಸ್ವಲ್ಪ ನಮ್ಗೆ ಬರ್ಲಾಕ ಸಾಧ್ಯ ಅದ. ಬಟ್ ಇವತ್ತು ನಾವು ಉಪಕಾರ ಮಾಡ್ತೇವೆ ಅಂತ ಕೇಳಿದ್ರೆ ನಮ್ಮ ಲೆವೆಲ್ ಅಂತ ವ್ಯಕ್ತಿ ಮಾಡ್ತೇವೆ. ಅವ ನಾಳೆಗೆ ಕೊಟ್ಟು ಕೊಟ್ಟರೆ ಆಯ್ತು, ಆದ್ರೆ ಆಯ್ತು, ಅಂದ್ರೆ ಸೋಮವಾರ ಕೊಡ್ಲಾಕೆ ಕೊಡಲ್ಲ, ನೈಂಟಿ ಪರ್ಸೆಂಟ್ ಕೊಡಲ್ಲ. ಇವೆಲ್ಲ ದೇಣಿಗೆ ಇವು ಲೆಕ್ಕ ಇಲ್ಲ. ಉಪಕಾರ ಅರ್ಥಾತ್ ನಮ್ಕಿನ ಕೆಳಗೆ ವ್ಯಕ್ತಿಗೆ ಉಪಕಾರ ಮಾಡು, ಶಂಬರ್ ಕೊಡು, ಹಜಾರ್ ಕೊಡು, ದೋನ್ಶೆ ಕೊಡು, ಪಾಂಚ್ ಕೊಡು, ಯಾರು ಕೊಡು ಕೊಡು ಉಪಕಾರ, ಅದಕ್ಕೆ ಉಪಕಾರ ಅಂತ ಹೊರ್ತ ಉಪಕಾರದ ಪುಣ್ಯ ನಮ್ಕಿನ ಕೆಳಗೆ ಮಾಡೋಂಥ ವ್ಯಕ್ತಿಗೆ ಒಂದು ತಕ್ ತಪ್ಲಿಕ್ಕೆ ನೋಡಿ ಯಾವ ವ್ಯಕ್ತಿ ಉಪಕಾರ ಮಾಡ್ತಾನೋ ಅದು ಜೀವನದ ಪುಣ್ಯ ಬರ್ತದೆ, ಓಕೆ. ಪುಣ್ಯ ಪುಣ್ಯ ಎಂಬ ವಸ್ತು ಹಿಂಗದ ಅಂತ ಕೇಳಿದ್ರೆ ಪುಣ್ಯ ಪುಣ್ಯ ಜೀವನದೊಳಗೆ ನಾವು ಮಾಡಿದ ಪುಣ್ಯ ಅತ್ತೆ ಹೋಗ್ಲಿ, ನಾವು ಮಾಡಿದ ಪುಣ್ಯ ವಾಪಸ್ ಬರ್ಬಾರ್ದು. ನಾವು ಮಾಡಿದ ಪುಣ್ಯ ಅತ್ತೆ ಹೋಗ್ಬೇಕು, ವಾಪಸ್ ಬರ್ಬಾರ್ದು. ಇವತ್ತು ನಾವು ಯಾರಿಗಾರ ಒಂದು ಡಬಲ್ ಟಿ ಇಸ್ಕೊಟ್ಟೇವೆ ಅಂದ್ರೆ ನಾಳೆ ಡಬಲ್ ಟಿ ಇಸ್ಕೊಡ್ಬಾರ್ದವ. ನಾ ಮಾಡಿದ ಪುಣ್ಯ ಒಂದು ರೂಪಾಯಿ ಒಂದು ರೊಟ್ಟಿ ತೊಗೊಂಡು ಹೋಗಲ್ಲ ಯಾಕೆ, ಒಂದು ರೊಟ್ಟಿ ಪಲ್ಯ ಒಯ್ಯಲ್ಲ ಯಾಕೆ, ಅತ್ತೆ ಹೋಗ್ಲಿ ಮತ್ತೆ ಬರ್ಬಾರ್ದವ. ಅದಕ್ಕೆ ಪುಣ್ಯ ಅಂತ. ಕೇಳೋ ಕೊಡುವಂಥ ವಸ್ತು ಫಿಫ್ಟಿ ಅದು ಪುಣ್ಯ ಅದ, ಫಿಫ್ಟಿ ಪುಣ್ಯ ಇಲ್ಲ. ಗರ್ವ ಹೆಚ್ಚಾಗಿ ನನ್ನಂತೆ ಅಂತಿ ಕೊಡುವಂಥ ಮಾತು ಬೇರೆ. ಬಟ್ ಯಾವ ವ್ಯಕ್ತಿ ಬೇಡಕ್ಕೆ ಬಂದನೋ ಆ ಜಾಗದಾಗ ಅದು ಕೊಡುವಂಥ ಮಾತು ಬೇರೆ ಅದ. ಕೇಳಾರ್ದೆ ಆ ಜಾಗದಾಗ ಯಾವನಿಗೆ ಅಡ್ಯಾಸೋದು ಉಂಬದು ಒಂದು ರೊಟ್ಟಿ ಪಲ್ಯ ಅಡಿಸೋದು ಅವನಿಗೆ ಒಯ್ದು ಕೊಟ್ಟು ಊಟ ಮಾಡಿಸೋದು, ಇದು ಪುಣ್ಯ ಬೇರೆ ಬೇರೆ, ಭಾಳ ಪರಿಪರಿ ಅದ. ಆದರೆ ಜೀವನದೊಳಗೆ ಯಾವಾಗಲೂ ಪುಣ್ಯನೇ ಬೇರೆ, ಉಪಕಾರ ಬೇರೆ. ಪುಣ್ಯ ಯಾವಾಗಲೂ ಸಲ್ಲಿಸ್ತದೆ, ಈ ಲೋಕದ ಪರಲೋಕದ ಸಲ್ಲಿಸ್ತದ. ಆದರೆ ಉಪಕಾರ ಡಗ್ಮಗದ ಐತಿ ಅದೇ. ಯಾಕೆ ಮಾನವ ಧರ್ಮದ ಮಾತದ, ಮಾನವತ ಮಾನವತ ಕಳ್ಳಾಗ್ಯಾನ, ಮಾನವ ಸುಳ್ಳಾಗ್ಯಾನ, ಮನುಷ್ಯ ಸುಳ್ಳಾಗ್ಯಾನ, ಈಗ ಸುಳ್ಳಾಗ್ಯಾನ, ಹುಚ್ಚಾಗ್ಯಾನ, ಕೈಯಾಗ್ಯಾನ, ಗಲೀಜಾಗ್ಯಾನ, ಭರೋಸೆ. ಇದು ಪುಣ್ಯದ ಮಾತಿಲ್ಲ. ಆದ್ರೆ ಪುಣ್ಯ ವಸ್ತು, ಪುಣ್ಯ ಎಂಬ ವಸ್ತು ಬಹಳ ಸಮರ್ಥದ ಬಳಿಕಂದ್ರೆ ಆ ಪುಣ್ಯ ನಾವು ಹ್ಯಾಂಗೆ ಮಾಡ್ಬೇಕಂತ ಕೇಳಿದ್ರೆ, ಯಾರ ಕುಡಿಲಿ, ನಂಗೆ ಓಕೆ ಮಾಡಲಿ, ವಾಟ್ಸಪ್ ಇವತ್ತಿನ ಪುಣ್ಯ ಹ್ಯಾಂಗೆ ಮಾಡೋದಂತ ಕೇಳಿದ್ರೆ, ಎಲ್ಲ ಕೊಡಂಗೆ ಆಗಲಿ ಬಾಳಕಾಗಲಿ ಎಲ್ಲ ಆಕಳು ಅಂತೆಲ್ಲ ಕೊಟ್ಟ ಆಗಿದೆ ವಾಟ್ಸಪ್ ಬಿಡಿಸೋದು, ಫೋಟೋ ಉಳಿಸೋದು, ಉಪಯೋಗಿಸೋದು, ಬಿಟ್ಕೊಡೋದು. ಒಂದು ಡಬಲ್ ಟಿ ಕೊಟ್ಟರು ಮಾತು, ಒಂದು ಪೇಜ್ ಪೇಜ್ ಕೊಟ್ಬಿಟ್ರು ಮಾತು. ಯಾನ್ ಭೀ ಮಾಡು, ನೀವು ಯಾನ್ ಭೀ ಜಗದಾಗ ಯಾನು ಮಾಡ್ರಿ ಉಪಕಾರ ಬಂದು ಟೇಪ್ ವಾಟ್ಸಪ್ದಾಗ ಶಾಸ್ತ್ರ ಹೇಳ್ತದ ಸನಾತನದೊಳಗೆ, ಹಿಮ ಸನಾತನ ಹೇಳ್ತಾನೆ ಹೇಳ್ತಾನೆ, ನೀ ಮಾಡಿದ ಪುಣ್ಯ ಉಂಬಗೈ ಕೊಡ್ತಂದ್ರೆ ದೊಡ್ಡಗೈ ಪುಣ್ಯ ಆಗ್ಬಿಡು ಅಂತ ಹೇಳ್ತಾನೆ. ಉಂಬಗೈ ಕೊಡ್ತಂದ್ರೆ ದೊಡ್ಡಗೈ ಗೊತ್ತಾಗ್ಬಿಡು, ದೊಡ್ಡಗೈ ಕೊಡ್ತು ಉಂಬಗೈ ಗೊತ್ತಾಗ್ಬಿಡು, ಅದಕ್ಕೆ ಪುಣ್ಯ. ಹಜಾರ್ ಕೊಡಬೇಡ, ಒಂದು ರೂಪಾಯಿ ಕೊಡು ಕೊಡು, ಬಟ್ ಇದಕ್ಕೆ ಕೊಟ್ಟಿದ್ದು ಇದಕ್ಕೆ ಪುನಃ ಆಗ್ಬೇಡ, ಇದಕ್ಕೆ ಕೊಟ್ಟು ಇದಕ್ಕೆ ಪುನಃ ಆಗಿ ತಲೆಯಾಗರ ಬರದೇ ಬೇಕಾಗಿಲ್ಲ. ನನಗೆ ಹತ್ತು ರೂಪಾಯಿ ಕೊಟ್ಟಿದ್ದಂತ ಅಂಬದು ಬೇಕಾಗಿಲ್ಲ, ಇಪ್ಪತ್ತು ಕೊಟ್ಟಿದ್ದ ಅಂಬದು ಬೇಕಾಗಿಲ್ಲ, ಏಟೈತೆ ಅಟ್ ಕೊಡು. ಇತ್ತಿನ ಕೈ ಕೊಟ್ಟರು ಇತ್ತಿನ ಕೈ ಗೊತ್ತಾಗ್ಬಿಡ್ದಂತ ಶಾಸ್ತ್ರ ಹೇಳ್ತದ. ನಾವೆಲ್ಲಿರ್ತೇವೆ, ಒಂದು ಎಲ್ಲರ ಬಾಳೆ ಕೊಟ್ಟೆ ಅಂದ್ರೆ ಊರ ಮೇಲೆ ತೋರಿಸುತ್ತೇವೆ ವಾಟ್ಸಪ್ ಹಾಕಿ. ಇವತ್ತು ನಮ್ಮ ಆಚಾರ ವಿಚಾರ ಜೀವನದಾಗ ಭಾಳ ದನ ದನಕ್ಕಿಂತ ಬತ್ತರಾಗಿದೆ. ಇವತ್ತು ಪ್ರಾಚೀನ ಕಾಲದಾಗ ಏನಿತ್ತು, ಹರೆ ವ್ಯಕ್ತಿ ಊಟ ಮಾಡ್ತಂದ್ರೆ ಹವನ ಮಾಡ್ತಿದ್ದ ಫಸ್ಟ್, ಹವನ ಮಾಡಿ ಊಟ ಮಾಡ್ತಿದ್ದ. ಇವತ್ತು ನಮ್ಮ ಹವನಿಗೆ ನಮ್ಮ ಜಮೀನು ಆಸ್ಪಾಸ್ ಫರಕ್ ದೂರ ಅದ. ಯಾನ್ರ ಮನೆ ಕಟ್ಟಿದೇವಿ, ಯಾನ್ರ ಕಂಟಕ್ಕೆ ಬಂತರು ನಾವು ಹವನ ಹವನ ಮಾಡ್ತೇವೆ ಹೊರತಂದ್ರೆ ನಾವು ಹವನ ಮಾಡೋ ಮಾತಿಗೆ ಹೋಗಲಿ. ಇವತ್ತು ದೊಡ್ಡ ಮೇಲೆ ಯಾವ ಸಾಧನ ಸಾಧು ಆಗಲಿ, ಯಾವ ಎಲ್ಲರ ಜೀವನ ಎಲ್ಲರ ಜೀವನ ಶೈಲಿ ಒಂದೇ ಆಗಿತ್ತು ಬರೋ, ಏನು ಫರಕ್ ಬಿದ್ದಿಲ್ಲ, ಸೇಮ್. ಇವ ಒಬ್ಬರು ಹವನ ಇಲ್ಲ, ನಾವು ಹತ್ರ ಹವನ ಮಾಡಿಲ್ಲ, ನಾ ಇವಾಗ ಕುಂತಲೇ ಎದ್ದಿಲ್ಲ, ಸೇಮ್. ಅವ ಹೆಂಗನ ಇವನ, ಇವ ಹೆಂಗ ಖಟ್ಕೆ ಹೆಂಗನ ಇವ ಹಂಗನ, ಇವ ಹೆಂಗ ಖಟ್ಕ ಹಂಗನ, ಸೇಮ್, ಏನು ಫರಕ್ ಇಲ್ಲ.
ಇವತ್ತು ಆಚಾರ ವಿಚಾರದ ಫರಕ್ ಇರ್ತದೆ, ಕರ್ಮದ ಭಾಳ ಫರಕ್ ಇರ್ತದೆ, ಓಕೆ. ಬಟ್ ಪುಣ್ಯ ವಸ್ತು ಜೀವನಕ್ಕೆ ಬಹಳ ಸೂಕ್ಷ್ಮ ಇರಬೇಕು, ಭಾಳ ನೋಡ್ತಾ ಇರಬೇಕು, ಭಾಳ ಜಾಗ್ರತೆಯಿಂದ ಕೊಡಬೇಕು, ಭಾಳ ಜಾಣಾಗಿ ಕೊಡ್ಬೇಕು ಅಂತಂದ್ರೆ ನಾವು ಮನ್ಸು ಬಂದಪ್ಲೆ ಕೊಡ್ಲಾಕ ಹೋಗ್ಬಾರ್ದು. ಪುಣ್ಯ ಎಂಬ ವಸ್ತು ಯಾವಾಗ ಉಪಕಾರ ಮಾಡಿರಿ, ಅದು ನಿಮ್ಮ ಜಾಗೃತಿ ಮಾಡಿ, ನಿಮ್ಮದು ಅನುಭವದಿಂದ ಮಾಡಿ, ನಿಮ್ಮ ವಿವೇಕನಿಂದ ಮಾಡಿ. ಅದು ಉಪಕಾರ ನಿಮಗೆ ಸಂಬಂಧಪಟ್ಟಿದ್ದು, ನೀವು ಹ್ಯಾಂಗೆ ಉಪಕಾರ ಮಾಡ್ಬೇಕು ಓಕೆ. ಆದ್ರೆ ಪುಣ್ಯ ವಿವೇಕನಿಂದ ಬೇಡ, ಅರಿವಿಂದ ಬೇಡ, ಸೋಚಿನ ಬೇಡ, ಸಮಾಜದಿಂದ ಬೇಡ. ಪುಣ್ಯ ಎಂಬ ವಸ್ತು ಹುಚ್ಚಾಕೋದು. ಪರಮಾತ್ಮ ಪರಮಾತ್ಮ ಮುಟ್ಲದಂತ ಕೊಡ್ರಿ. ಯಾಕೆ ಜಗಭರಿತ ಪರಮಾತ್ಮನ, ಎಲ್ಲರೂ ಆತ್ಮ ಪರಮಾತ್ಮನ, ನಾಯಿಯೊಳಗೆ ಪರಮಾತ್ಮನ, ಹಾವಿನೊಳಗೆ ಪರಮಾತ್ಮ, ತೇಳಿನ ಪರಮಾತ್ಮನ, ಒಳಗೆ ಪರಮಾತ್ಮ, ಜಗಭರಿತ ಪರಮಾತ್ಮನ. ಯಾವ ಮಜ್ಬೂರ್ದಾಗ ಅವನಿಗೆ ಪರಮಾತ್ಮ, ಅವನೊಳಗೆ ಆತ್ಮ ಪರಮಾತ್ಮನ. ಸಂಕಟ ಬಂದಾಗ ನಾವು ಯಾವಾಗಲೂ ಸಹಾರ ಮಾಡ್ತೇವೆ ಜೀವನದ, ಇದು ಭಾಳ ದೊಡ್ಡ ಮಾತದ. ಉಪಕಾರ ಯಾವಾಗಲೂ ಎಳಿ ಮಾಡು, ಹ್ಯಾಂಗೆ ಮಾಡು ಮಾಡು, ಎಚ್ಚರಿಕೆ ಮಾಡ್ಲಿಕ್ಕೆ ಹೋಗ್ಬೇಡ, ಉಪಕಾರ ಮಾಡು. ಡೋಗಿನ ಅದಾಗ ಡೋಗಿನ ಮನುಷ್ಯ ಬಂದ ನೋಡಿ ಎಚ್ಚರಿಕೆ ಮಾಡು, ಓಕೆ. ಬಟ್ ಪರೋಪಕಾರ ಉಪಕಾರ ಭಾಳ ಜಾಗೃತಿಯಿಂದ ಭಾಳ ಹುಷಾರಿಂದ ಮಾಡೋ ಜಮಾನದ ಸದ್ಯಕ್ಕೆ ಯಾರು ಉಪಕಾರ ಇಲ್ಲ. ಭಾಳ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallaling Siddhalinga Siddarama ಸದಾವರ್ತ ನಮ್ಮೆಲ್ಲರ ಮನೆ ನಂದಾದೀಪ ಆಗುರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಿಗೆ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಭಜಮನ ನಾರಾಯಣ ನಾರಾಯಣ ನಾರಾಯಣ, ಭಜಮನ ನಾರಾಯಣ.